ಹಾಯ್ ಸ್ನೇಹಿತರೆ, village accounted ತಲಾಟಿ ಪೋಸ್ಟ್ ಏನು ಹಾಕ್ತಾ ಇದ್ದೀರಲ್ಲ, ಆಟೋಮೆಟಿಕ್ಕಾಗಿ ಪೇಮೆಂಟ್ ಕಟ್ ಆಗ್ತಾ ಇದೆ, ನಿಮಗೆ ರಿಸಿಪ್ಟ್ ಬಂದಿಲ್ಲ ಅಂದ್ರೆ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. Village accounted last date ನಾಲ್ಕು ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಿದೆ ಮತ್ತು ಪೇಮೆಂಟ್ ಮಾಡೋದು ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಿದೆ. ನೀವು ಪೇಮೆಂಟ್ ಮಾಡೋ ಟೈಮಿಗೆ ಏನು ಮಾಡಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಆಟೋಮೆಟಿಕ್ಕಾಗಿ ಪೇಮೆಂಟ್ ಕಟ್ಟಾಗಿದೆ, ರಿಸಿಪ್ಟ್ ಬಂದಿಲ್ಲ ಅಂದ್ರೆ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗಾಗಿ village accounted ಸೈಟ್ ಓಪನ್ ಮಾಡಿ ಓಪನ್ ಮಾಡಿ ಅದು ಟ್ರಾನ್ಸಾಕ್ಷನ್ ನಂಬರ್ ಮತ್ತು ಎಲ್ಲ ಡೀಟೇಲ್ಸ್ ತೊಗೊಂಡು ಇಟ್ಕೋಬೇಕು ನಿಮ್ಮ ಹತ್ರ. Village accounted ಅಪ್ಲಿಕೇಶನ್ ಹಾಕೋ ಟೈಮಿಗೆ ನೀವು ಫೋನ್ಪೇ ಅಥವಾ ಭೀಮ್ ಆ್ಯಪ್ ಮತ್ತು ಕ್ಯೂ ಆರ್ ಕೋಡ್ ಏರ್ಟೆಲ್ ಯಾವುದರ ಪೇಮೆಂಟ್ನಿಂದ ಮಾಡ್ತಾಯಿದ್ದೀರಿ, ಕ್ಯೂ ಆರ್ ಕೋಡ್ನಿಂದ ಯಾವುದರ ಪೇಮೆಂಟ್ ಬ್ಯಾಂಕ್ನಿಂದ ಮಾಡ್ತಾಯಿದ್ದೀರಿ ಅಂದ್ರೆ ಅದಕ್ಕೊಂದು ಟ್ರಾನ್ಸಾಕ್ಷನ್ ನಂಬರ್ ಬರುತ್ತೆ. ಆ ಟ್ರಾನ್ಸಾಕ್ಷನ್ ನಂಬರ್ ನೋಟ್ ಮಾಡಿ ಇಟ್ಕೋಬೇಕು ನೋಡಿ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಭೀಮ್ ಆ್ಯಪ್ನಿಂದ ಮಾಡಿದ್ದೀರಂದ್ರೆ ಯಾವ ಥರ ಮಾಡ್ಬೇಕಂತೇಳಿ. ಭೀಮ್ ಆ್ಯಪ್ನಿಂದ ಮಾಡಿದಂದ್ರೆ ಇಲ್ಲಿ ಭೀಮ್ ಅಂತ ಇದೆ ನೋಡಿ, ಇಲ್ಲಿ ಮೋರ್ ಅಂತಿದೆ. ಮೋರ್ ಮೇಲೆ ಕ್ಲಿಕ್ ಮಾಡಿದಾಗ ಗೆಟ್ ಇನ್ ಟು ಟಚ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಂಪ್ಲೀಟ್ ಅಂತಿದೆ ನೋಡಿ, ಕಂಪ್ಲೀಟ್ ಕಂಪ್ಲೀಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಟ್ರಾನ್ಸಾಕ್ಷನ್ ಇದೆ, ಅದು ಟ್ರಾನ್ಸಾಕ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಪರ್ಸನ್ ಟು ಮರ್ಚೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. Amount debited but not credit to merchant ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಕಮೆಂಟ್ ಮೇಲೆ ಅಲ್ಲಿ ಒಂದು ಸೆಲೆ ಇದು ಮಾಡ್ಬೇಕು, ನಿಮ್ಮ ಪೇಮೆಂಟ್ ಯಾವ ಥರ ಕಮೆಂಟ್ ಇದು ಡೆಬಿಟ್ ಆಗಿದೆ ಅಥವಾ ಇನ್ನೂ ರಿಸಿಪ್ಟ್ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ಇಡಬೇಕು. ಆಮೇಲೆ ಇಲ್ಲಿ ಟ್ರಾನ್ಸಾಕ್ಷನ್ ನಂಬರು ಹಾಕಬೇಕು, ಅಮೌಂಟ್ ಎಷ್ಟು ಕಟ್ಟಾಗಿದೆ, ಸೆವೆನ್ ಫಿಫ್ಟಿ ಕಟ್ಟಾಗಿದೆ ಅಥವಾ ಫೈವ್ ಹಂಡ್ರೆಡ್ ಕಟ್ಟಾಗಿದೆ ಅಂತ ಡೀಟೇಲ್ಸ್ ಹಾಕಬೇಕು. ಹಾಕಿದ ನಂತರ ಸ್ನೇಹಿತರೆ ಒಂದು ರಿಸಿಪ್ಟ್ ಇದಕ್ಕೆ ಅಟ್ಯಾಚ್ ಮಾಡೋದಿರ್ತದೆ. ಒಂದು ರಿಸಿಪ್ಟ್ ನೀವೇನು ಸ್ಕ್ರೀನ್ಶಾಟ್ ತೊಗೊಂಡಿರ್ತೀರಲ್ಲ, ಕೆ ಇ ವಿಲೇಜ್ ಅಕೌಂಟಿಗೆ ಏನು ಪೇಮೆಂಟ್ ಮಾಡಿರ್ತೀರಲ್ಲ, ಅದು ರಿಸಿಪ್ಟ್ ಇಲ್ಲಿ ಅಟ್ಯಾಚ್ ಮಾಡಿರೋದಿರ್ತದೆ. ಇದೇ ಅಟ್ಯಾಚ್ ಮಾಡಿ ಇಲ್ಲಿ ಸಬ್ಮಿಟ್ ಬಟನ್ ಇರುತ್ತಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಅದೇ ಥರ ಅದೇ ಥರ ಫೋನ್ಪೇದಾಗೂ you ticket ಅಂತ ಹೇಳಿ ಕಂಪ್ಲೀಟ್ ಮಾಡಬೇಕು. ಅವಾಗಿಂದ ಅವಾಗೆ ಟಿಕೆಟ್ ಸಿಗುತ್ತೆ ಸ್ನೇಹಿತರೆ, ಟಿಕೆಟ್ ನಂಬರ್ ಕೊಡ್ತಾರೆ. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.